ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ನಿಯಮೀಂದ್ರ ಸೋಹಮಿತಿ ವರ್ಣಯುಗಂ ನಿಗದಂತಿ ಯತ್ರ ವಿಬುಧಾಯ ಶದಾಃ ಪುನರೇತದೇವ ಹಿ ಸದಾದ್ಯತಯಾ ಪ್ರವದಂತು ತೇ ತವ ಪದಾಬ್ಜನತಾಃ ಇತಿ ಜಲ್ಪಿತಂ ಯತಿವರಃ ಸುಧಿಯಾ ಮಭಿನಂದ್ಯ ಮಂದಹಸಿತೇನ ಶನೈಃ ಚಕಮೆ ಪ್ರಯಾತುಮಖಿಲೈಃ ಸುಜನೈಃ ಕಲಶೀಭವಾಧಿಕರಣಂ ಕಕುಭಂ ಉದಜೃಂಭಿತತ್ಕ್ಷಣಮದಭ್ರಗನೋದ್ಭಟಕರ್ಜಿತಪ್ರತಿಭಟೈಃ ಪಟುಭಿಃ ಪ್ರತಿವಾದಿವೃದ್ಧರಣಿಭೃದ್ಭಿದುರೈರ್ಬಿರುದಾಬ್ಜರಾಡ್ಘಂ ಘುಮಘುಮಧ್ವನಿಭಿಃ ಸ ನಿಜಾಂಸಕ್ಲೃಪ್ತರಘುವಂಶಮಣಿಪ್ರತಿಭಾ ಪ್ರತಿಮಾಭರಾತಿರಮಣೀಯವಪುಃ ಕರಪಂಕಜಾಕಲಿತವಿಪ್ರಯುಗೀ ವಿಧುತಾಗ್ರವೇತ್ರಮಣಿಮಧ್ಯತಟಃ ಸ್ವಪುರಃಸರೈಃ ಸಪದಿ ಮಹಾಭಾಗವತೈಃ ಪರಿಗೀತರಾಮಚರಿತಾನುಗುಣम् ಅಭಿತಾಡ್ಯಮಾನಘನತಾಲಘಣ ನಾದಪೂರಿತಹರಿದ್ವಲಯಃ ದ್ವಿಜಬಂದಿವೃಂದಪಠಿತಾದಿಗುರುಸ್ತುತಿಹೃದ್ಯಗದ್ಯಪದಪದ್ಯಶತಃ ಕರುಣಾರ್ದ್ರದೃಕ್ಕಲನಮಾತ್ರಕೃತಾರ್ಥಿಮಂತ್ರಿಸಾರ್ಥರಚಿತಪ್ರಣತಿಃ ಪರಿಚಾರಕೌಘಧೃತವೇತ್ರಲತಾಂ ಚಲವಲ್ಗಣಪ್ರಚಲದಗ್ರಜನಃ ಚಲತಿ ಸ್ಮ ಪಾದಕಮಲಾರ್ಪಣತಃ ಪ್ರಯತಿಕೃತಾವನಿತಲೋ ಯತಿರಾಟ್ ಶಿತಕುಂತಮುದ್ಗರಪರಶ್ವಧಿಕಾ ನಲಕೇಶು ಧನ್ವಕರವಾಲಕರಾ ಪ್ರಯಯೌ ಪುರಃ ಪ್ರಕಟಸಿಂಹರವಾ ಪ್ರಭುಸಂಪ್ರಯುಕ್ತಭಟಧೋರಣಿಕಾ ಸುಧಿಯಶ್ಚ ಕೇಚಿದನಗಾನುಗತಾಃ ಸ್ಪದವತ್ತುರಂಗಧೃತವಸ್ತುಭರಾಃ ಅನುಜಗ್ಮುರೇನ ಮಧಿಶಾಸ್ತ್ರಮಿಥಃ ಕೃತವಾದವಿಸ್ಮೃತಮಹಾದ್ವಗಮಾಃ ಅಗಣೇಯಪುಸ್ತಕಸಮಗ್ರಭರಸ್ತಿಮಿತೋ ವಿಲೋಲಗಲಕಂಬಲಕಃ ಸಸುದಗ್ರಶೃಂಗಶಿಖರಪ್ರಯಯೌ ತರಸೋತ್ಕಟಸ್ತದನುಭದ್ರಗಣಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 8ನೆಯ ಸರ್ಗದ 11ರಿಂದ 20 ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಯತಿಶ್ರೇಷ್ಠರೇ, ಯಾರು ಅಹಂಕಾರದಿಂದ ಸೋಹಂ ಜೀವ ಪರಮಾತ್ಮರಲ್ಲಿ ಅಭೇದವನ್ನು ತಿಳಿಯುತ್ತಾರೋ ಅವರು ತಮ್ಮ ವಾದ ಸರಣಿಯಿಂದ ಪರಾಜಿತರಾಗಿ ನಿಮ್ಮ ಚರಣಗಳಲ್ಲಿ ವಿನಮ್ರರಾಗಿ ದಾಸೋಹಂ ಎಂದು ಹೇಳುವವರಾಗಲಿ.
ಈ ರೀತಿಯಾದ ಜ್ಞಾನಿಗಳ ಮಾತುಗಳನ್ನು ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಮಂದಹಾಸದಿಂದ ಅಭಿನಂದಿಸಿ ಎಲ್ಲ ಸಜ್ಜನರಿಂದ ಕೂಡಿಕೊಂಡು ದಕ್ಷಿಣ ದಿಕ್ಕಿಗೆ ಹೊರಟರು. ಆ ಕ್ಷಣದಲ್ಲಿ ಮೇಘಗಳ ಗರ್ಜನೆಯನ್ನು ಪ್ರತಿಭಟಿಸುವಂತಿರುವ ಮತ್ತು ಶ್ರವಣ ಮಾತ್ರದಿಂದಲೇ ಪ್ರತಿವಾದಿಗಳ ಹೃದಯ ಎಂಬ ಪರ್ವತವನ್ನು ಸೀಳುವುದರಲ್ಲಿ ವಜ್ರದಂತೆ ಸಮರ್ಥವಾದ ಶ್ರೇಷ್ಠ ಶಂಖಧ್ವನಿಗಳು ಮೊಳಗಿದವು. ಶ್ರೀರಾಮದೇವರ ಪೆಟ್ಟಿಗೆಯನ್ನು ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡ ಶ್ರೀ ವಿದ್ಯಾಧೀಶ ತೀರ್ಥರ ಶರೀರದ ಕಾಂತಿ ಅಸಾಧಾರಣವಾಗಿತ್ತು. ಎರಡೂ ಪಾರ್ಶ್ವಗಳಲ್ಲಿ ನಾಲ್ಕು ಜನ ಬ್ರಾಹ್ಮಣರು ಹಿಡಿದುಕೊಂಡ ದಂಡಗಳ ಮಧ್ಯದಲ್ಲಿ ವಿದ್ಯಾಧೀಶ ತೀರ್ಥರು ಹೊರಟರು. ವಿದ್ಯಾಧೀಶ ತೀರ್ಥರ ಮುಂದೆ ಭಾಗವತೋತ್ತಮರಾದ ಬ್ರಾಹ್ಮಣರು ರಾಮದೇವರ ಗುಣಗಳನ್ನು ಗಾನರೂಪವಾಗಿ ಹಾಡುತ್ತಿರಲು ಅದಕ್ಕೆ ತಕ್ಕಂತೆ ತಾಳಗಳ ಘಣಘಣನಾದವು ಎಲ್ಲ ದಿಕ್ಕುಗಳಲ್ಲಿ ತುಂಬಿತು. ಸ್ತುತಿ ಪಾಠಕರು ಮಧ್ವಾಚಾರ್ಯರಿಂದ ಆರಂಭಿಸಿ ಎಲ್ಲ ಗುರುತುಗಳನ್ನು ಕುರಿತು ನೂರಾರು ಗದ್ಯ ಪದ್ಯಗಳನ್ನು ಮನೋಜ್ಞವಾಗಿ ಹೇಳುತ್ತಿದ್ದರು. ಶ್ರೀ ವಿದ್ಯಾಧೀಶ ತೀರ್ಥರ ಕೃಪಾಕಟಾಕ್ಷದಿಂದಲೇ ತಾವು ಕೃತಾರ್ಥರೆಂದು ಭಾವಿಸಿ ಅನೇಕ ಮಂತ್ರಿಗಳು ನಮಸ್ಕಾರ ಮಾಡಿದರು. ಪರಿಚಾರಕರು ಯತೀಶ್ವರರಾದ ಶ್ರೀ ವಿದ್ಯಾಧೀಶ ತೀರ್ಥರಿಗೆ ದಾರಿ ಮಾಡಿಕೊಡುತ್ತಿರಲು ಅವರು ತಮ್ಮ ಪಾದಸ್ಪರ್ಶದಿಂದ ಭೂಮಿಯನ್ನು ಪಾವನಗೊಳಿಸುತ್ತಾ ಚಲಿಸುತ್ತಿದ್ದರು. ತೀಕ್ಷ್ಣವಾದ ಕುಂತ, ಮುದ್ಗರ, ಪರಶು, ಧನಸ್ಸು, ಬಾಣ, ಖಡ್ಗ ಮೊದಲಾದ ಆಯುಧಗಳನ್ನು ಧರಿಸಿ ಶಿವನಾದ ಮಾಡುತ್ತಾ ರಾಜರಿಂದ ನೇಮಿಸಲ್ಪಟ್ಟ ರಕ್ಷಕರ ಗುಂಪು ಮುಂದೆ ಪ್ರಯಾಣ ಮಾಡಿತು. ಪಂಡಿತರು ತಮ್ಮ ವಸ್ತುಗಳನ್ನು ಕುದುರೆಗಳ ಮೇಲೆ ಇಟ್ಟು ಸಂಚಾರ ಮಾರ್ಗದಲ್ಲಿ ಶಾಸ್ತ್ರ ವಿಷಯವನ್ನು ಪರಸ್ಪರ ಚರ್ಚಿಸುತ್ತಾ ಪ್ರಯಾಣದ ಆಯಾಸವನ್ನು ಮರೆತವರಾಗಿ ಶ್ರೀ ವಿದ್ಯಾಧೀಶ ತೀರ್ಥರನ್ನು ಅನುಸರಿಸಿದರು. ಬಹಳ ಪುಸ್ತಕಗಳ ಭಾರದಿಂದ ನಿಶ್ಚಲವಾದ ಶಾಸನಾದಿ ಅವಯವಗಳುಳ್ಳ, ಎತ್ತರವಾದ ಕೋಡುಗಳುಳ್ಳ ಮತ್ತು ಅತಿಶಯವಾದ ಬಲದಿಂದ ಮತ್ತವಾದ ಎತ್ತುಗಳ ಸಾಲುಗಳು ಹೊರಟವು. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.